ನಟ, ನಿರ್ದೇಶಕ, ರಂಗಭೂಮಿ ಕಲಾವಿದ ಸರಿಗಮ ವಿಜಯ್ ಅವರು ನಮ್ಮನ್ನಗಲಿ ಹೋಗಿದ್ದಾರೆ. ಅವರಿಗೆ ಸುಮಾರು ಎಪ್ಪತ್ತೈದು ವರ್ಷ ವಯಸ್ಸಾಗಿತ್ತು. ವಯೋಸಹಜ ಕಾಯಿಲೆಗಳ ಜೊತೆ ಅವರಿಗೆ ಕಿರಣ್ ಬೇಡಿ ಚಿತ್ರದಲ್ಲಿ ಆದ ಆಘಾತದಿಂದ ಕಾಲಿಗೆ ಸಮಸ್ಯೆ ಆಗಿತ್ತು. ಹಾಗಾಗಿ ಅದು ವಯಸ್ಸಾಗ್ತಾ ಜಾಸ್ತಿನೇ ಆಗಿತ್ತು. ಹಾಗಾಗಿ ಅವರು ತೀರ್ಕೊಂಡಿದ್ದಾರೆ. ಸುಮಾರು ಮುನ್ನೂರಿಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸುಮಾರು ನೂರೈವತ್ತಕ್ಕೂ ಹೆಚ್ಚು ಚಿತ್ರಗಳಿಗೆ ಸಹ ನಿರ್ದೇಶನ ಮಾಡಿದ್ದಾರೆ. ಅನೇಕ ನಾಟಕಗಳನ್ನು ನಿರ್ದೇಶನ ಮಾಡಿದ್ದಾರೆ. ಕಾರ್ಮಿಕರಾಗಿದ್ದರು. ನಂತರ ಅನೇಕ ಕೆಲಸಗಳ ಮಾಡ್ತಾ ಸಿನಿಮಾ ರಂಗಕ್ಕೆ ಬಂದರು, ರಂಗಭೂಮಿ ನಟರಾದರು, ನಿರ್ದೇಶನ ಮಾಡಿದರು. ಹೀಗೆ ಅವರ ಜೀವನದ ಪುಟಗಳು ತೆರೆದುಕೊಂಡಿತ್ತು. ಕಿರಣ್ ಬೇಡಿ ಸಿನಿಮಾ ಶೂಟಿಂಗ್ ಟೈಮಲ್ಲಿ ಅವರಿಗೆ ಆದ ಅಪಘಾತದಿಂದ ಅವರು ಚೇತರಿಸಿಕೊಳ್ಳೋಕ್ಕೆ ತುಂಬ ದಿನ ಹಿಡಿತು. ಅದು ಕಾಲಿಗೆ ಪೆಟ್ಟಾಗಿತ್ತು. ಅದರ ನಂತರ ವಯೋಸಹಜ ಕಾಯಿಲೆಗಳು ಕೂಡ ಅವರ ಸಮಸ್ಯೆಗೆ ಕಾರಣ ಆಗಿತ್ತು. ಸರಿಗಮ ವಿಜಿ ಆಲಿಯಾಸ್ ವಿಜಯ್ ಕುಮಾರ್ ಅವರು ಸುಮಾರು ಮುನ್ನೂರಿಪ್ಪತ್ತಕ್ಕೂ ಹೆಚ್ಚು ಚಿತ್ರಗಳಲ್ಲಿ ನಟಿಸಿದ್ದಾರೆ. ಸುಮಾರು ನೂರೈವತ್ತು ಚಿತ್ರಕ್ಕೆ ನಿರ್ದೇಶನ ಅಂದರೆ ಸಹ ನಿರ್ದೇಶನ ಮಾಡಿದ್ದಾರೆ. ನಿರ್ದೇಶಕರು ಬರದೇ ಇದ್ದ ಸಮಯದಲ್ಲಿ ಸೀನ್ಗಳೆಲ್ಲ ಕಂಪೋಸ್ ಮಾಡಿ ನಿರ್ದೇಶನ ಮಾಡಿದ್ದಾರೆ. ಅನೇಕ ಚಿತ್ರಗಳಿಗೆ ದುಡಿದಿದ್ದಾರೆ. ಶಾಲಾ ದಿನಗಳಲ್ಲೇ ನಾಟಕದ ಬಗ್ಗೆ ಆಸಕ್ತಿ ಇತ್ತು. ಕಾರ್ಮಿಕರಾಗಿ ಕೆಲಸ ಮಾಡ್ತಿದ್ರು. ಆ ಸಮಯದಲ್ಲಿ ಐದು ರೂಪಾಯಿಯ ದಿನಕೂಲಿಗಾಗಿ ಕೆಲಸ ಮಾಡ್ತಿದ್ರು. ಅಲ್ಲಿಂದ ಅವರಿಗೆ ರಂಗಭೂಮಿ ಪರಿಚಯವಾಯಿತು. ನಂತರ ರಂಗಭೂಮಿ ಜೊತೆಗೆ ಸೀರಿಯಲ್ಗಳು, ಚಲನಚಿತ್ರಗಳಲ್ಲಿ ಅವರು ಅಭಿನಯಿಸಿದರು. ವಿಜಯ್ ಕುಮಾರ್ ಹೆಸರಿನವರು ಇವರು. ಆದರೆ ಸರಿಗಮ ವಿಜಿ ಅಂತ ಹೇಗೆ ಇವರಿಗೆ ಹೆಸರು ಬಂತು ಅಂದರೆ ಅದಕ್ಕೆ ಕಾರಣ ಇದೆ. ಮೊದಲಿಗೆ ಅವರು ಸಂಸಾರದಲ್ಲಿ ಸರಿಗಮ ಅಂತ ನಾಟಕ ರಚಿಸಿ ನಿರ್ದೇಶನ ಮಾಡಿದರು. ಅದು ದೊಡ್ಡ ಮಟ್ಟಿಗೆ ಯಶಸ್ಸನ್ನು ಪಡೀತು. ಟೌನ್ ಹಾಲಲ್ಲಿ ಪ್ರದರ್ಶನ ಮಾಡಿದರು. ಆನಂತರ ಅದು ತುಂಬ ಪ್ರದರ್ಶನಗಳನ್ನು ಕಂಡಿತು. ನಾಟಕ ಜನಪ್ರಿಯ ಆದ ಕಾರಣ ಅವರಿಗೆ ಸರಿಗಮ ವಿಜಿ ಅಂತ ಹೆಸರು ಬಂತು. ಮುಂದೆ ಅದೇ ಹೆಸರು ಚಿತ್ರರಂಗದಲ್ಲೂ ಕೂಡ ಕಾಣಿಸಿಕೊಂಡಿತ್ತು. ಮೊದಲಿಗೆ ಅವರು ಗೀತಾಪ್ರಿಯ ನಿರ್ದೇಶಕರ ಬಳಿ ನಟನೆ ಮಾಡಿದರು. ಅವರ ಚಿತ್ರದಲ್ಲಿ ನಟಿಸಿದರು. ಅದರಲ್ಲಿ ಸಹ ನಿರ್ದೇಶನ ಕೂಡ ಅವರು ಮಾಡಿದ್ದಾರೆ. ನಂತರ ಕೆ ಜಿ ಎಫ್ ಅಲ್ಲಿ ಅವರು ಕೆಲಸ ಮಾಡ್ತಿದ್ರು. ಸಿನಿಮಾಗಳು ಜಾಸ್ತಿ ಬಂದಾಗ ಕೆ ಜಿ ಎಫ್ಗೆ ರಾಜೀನಾಮೆ ಕೊಟ್ಟರು. ಆನಂತರ ಟೈಗರ್ ಪ್ರಭಾಕರ್ ಅವರ ಪರಿಚಯ ಪರಿಚಯವಾಯಿತು. ಆನಂತರ ಸಿನಿಮಾದಲ್ಲಿ ತುಂಬ ಬ್ಯುಸಿ ಆದರು. ಸೀರಿಯಲಲ್ಲೂ ಕೂಡ ಸುಮಾರು ಎರಡು ಸಾವಿರಕ್ಕಿಂತ ಹೆಚ್ಚು ಕಂತುಗಳನ್ನು ಅವರು ನಿರ್ದೇಶನ ಮಾಡಿದ್ದಾರೆ, ಧಾರಾವಾಹಿಗಳನ್ನು. ಹಾಗಾಗಿ ಅವರು ಕಿರುತೆರೆ, ಹಿರಿತೆರೆ, ರಂಗಭೂಮಿಯಲ್ಲೂ ಕೂಡ ದೊಡ್ಡ ಮಟ್ಟಿನ ಹೆಸರನ್ನು ಮಾಡಿದ್ದಾರೆ.
ಟೈಗರ್ ಪ್ರಭಾಕರ್ ಜೊತೆ ಸುಮಾರು ಎಂಟು ಸಿನಿಮಾದಲ್ಲಿ ಜೊತೆಯಾಗಿ ನಟಿಸಿದರು, ಹಾಸ್ಯ ಪಾತ್ರಗಳನ್ನು ಮಾಡಿದರು. ಜೊತೆಗೆ ಅವರು ನಟಿಸುವ ಅನೇಕ ಸಿನಿಮಾಗಳಿಗೆ ಸಂಭಾಷಣೆಗಳನ್ನು ಬರೆದರು, ಸಹ ನಿರ್ದೇಶನ ಮಾಡಿದರು. ಯಮಕಿಂಕರ, ಆಮೇಲೆ ಕಿರಣ್ ಬೇಡಿ, ಹೀಗೆ ಅನೇಕ ಚಿತ್ರಗಳು ಚಿತ್ರಗಳಲ್ಲಿ ಅವರು ಕಾಣಿಸಿಕೊಂಡರು, ಸಂಭಾಷಣೆ ಬರೆದರು. ನನ್ನ ಗೆಲುವಿಗೆ ಟೈಗರ್ ಪ್ರಭಾಕರ್ ಅವರೇ ಕಾರಣ ಅಂತಲೂ ಕೆಲವು ಸಂದರ್ಭದಲ್ಲಿ ಅವರು ಹೇಳ್ಕೊಂಡಿದ್ದಾರೆ. ಉಸಿರಾಟದ ಸಮಸ್ಯೆಯಿಂದ ಆಸ್ಪತ್ರೆ ಅಡ್ಮಿಟ್ ಆಗಿದ್ದರು. ಹಾಗಾಗಿ ಅವರಿಗೆ ಕಾಯಿಲೆಗಳು ಇದ್ದವು. ಹಾಗಾಗಿ ಅವರು ತೀರಿಕೊಳ್ಳೋದಕ್ಕೆ ಕಾರಣ ಆಯಿತು ಅಂತಲೂ ಹೇಳ್ತಾ ಇದ್ದಾರೆ. ಜೊತೆಗೆ ಒಳ್ಳೆಯ ಹಾಸ್ಯ ಕಲಾವಿದ, ನಿರ್ದೇಶಕರು ಕೂಡ ಆಗಿದ್ದರು. ಈಗ ಅವರು ನೆನಪು ಮಾತ್ರ. ಅವರ ಆತ್ಮಕ್ಕೆ ಶಾಂತಿ ಸಿಗಲಿ.